ಲಕ್ಷ್ಮೀ ತಾಯಿ ಶ್ರೀ ಸಹಸ್ರಾಂಗ ನಮಸ್ಕರಿಸಿ ಎಲ್ಲ ದೇವಾನದವರಿಗೆ ಶ್ರೀ ಸಹಸ್ರಾಂಗ ನಮಸ್ಕರಿಸಿ ಇವತ್ತಿನ ಒಂದು ಐತಿಹಾಸಿಕವಾದಂತ ಗೋಕಾಕ್ ತಾಲೂಕಿನ ವಿಶೇಷವಾಗಿ ಕೃಷಿ ಪತ್ತಿನ ಸೊಸೈಟಿ ಸರ್ವ ಸದಸ್ಯರು ಹಾಗೂ ಆಳ್ತನದ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಪ್ರತಿ ಬಂದದಕ್ಕೆ ನನ್ನ ಹತ್ಪೂರ್ವಕವಾದ ಕೃತಜ್ಞೆ ನಮಸ್ಕಾರ ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ ಇಪ್ಪತ್ತಾರು ವರ್ಷ ಮುಗಿದು ಇಪ್ಪತ್ತೇಳು ವರ್ಷ ಪ್ರಾರಂಭ ಆಗುತ್ತದೆ ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿದರು ಆಮೇಲೆ ನಮ್ಮ ಅವಧಿಯಲ್ಲಿ ಕೊಟ್ಟಂತ ಸದಸ್ಯರ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕಾಕ್ತೀನಿ ಆ ದಾರಿ ಕೊಟ್ಟದಕ್ಕೆ ನಮ್ಮ ಕ್ಷೇತ್ರ ಬಹಳ ಹಿಂದುಳಿದ ಬಹಳ ವಿಷಾದನೇ ನಾನು ಬಹಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿ ಚೇಂಜ್ ಮಾಡಬೇಕಾಯ್ತು ಏನೋ ಒಂದು ನನ್ನ ತಪ್ಪು ನಿರ್ಣಯದಿಂದ ಕ್ಯಾಂಡಿಡೇಟ್ಗೆ ಮುಂದುವರಿಸಿ ರೈತರಿಗೆ ಸಿಗುವಂಥ ಸೌಲಭ್ಯ ಸಿಗಲಿಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕ್ಷಮೆ ಆಚಿಸಿ ಬರುವಂತಹ ಮುಂದಿನ ಚುನಾವಣೆ ನಾನು ಬಾಲಸಿಂಜಾರಪಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟ್ ಮಾಡಿ ಮುಂದಿನ ಹದಿನೈದು ವರ್ಷದ ಇದೆ ಆದಂಥ ರೂಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾನು ತೀರಿಸುವಂತ ಸಂದರ್ಭದಲ್ಲಿ ಹೆಚ್ಚು ಪಡ್ತೀನಿ ಯಾಕಪ್ಪ ಅಂದ್ರೆ ಡಿ ಸಿ ಬ್ಯಾಂಕ್ ಮುಖಾಂತರ ಸಾಲ ತಗೊಂಡ್ರೆ ಆದಷ್ಟು ಸೌಲಭ್ಯ ಇದೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಬಹಳಷ್ಟು ಇಲ್ಲಿದೆ ನಾವು ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈ ಮಹಾರಾಷ್ಟ್ರದಲ್ಲಿ ನಾವು ನೋಡಿದೆ ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ನಂತರ ಕರ್ನಾಟಕ ಚೆನ್ನಾಗಿದ್ದೇವೆ ಅದು ಇನ್ನೂ ಚೆನ್ನಾಗಿ ಆಗಬೇಕನ್ನೊಂದ ಬೆಳಗಾವಿ ಜಿಲ್ಲೆ ಇದು ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೃಷಿ ಮತ್ತು ಡಿಸಿ ಮುಖಾಂತರ ಹಾಗೂ ನಬಾರ್ ಸಾಯಭವದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಬರ್ಕೊಂಡು ಕೆಲಸ ಮಾಡಬೇಕು ಹಿಂದಿನ ಪದ್ಧತಿ ಹೊಸ ಯೋಜನೆ ಅಳವಡಿಸಿಕೊಂಡು ಹೊಸ ಹೊಸ ಯೋಜನೆ ಹೊಸ ಕೃಷಿ ಪದ್ಧತಿ ಯಾಕೆಂದ್ರೆ ನಾವು ಹಿಂದೆ ನೋಡಿದ್ರೆ ಮೂವತ್ತು ನಾಲ್ವತ್ತು ಟನ್ ಕಬ್ಬಾಗಿ ಮೂವತ್ತ್ ನಾಲ್ಕು ಟನ್ ಬರ್ತವೆ ಗಂಜಾಲ ಸೊಯ ಇದೇ ಬದ ಅದೇ ಹಳಿ ಪದ್ಧತಿ ಹೊಸ ಪದ್ದತಿಗಾಗಿ ನಾವು ಭಾಳ ಸಲ ಅಲ್ಲಿ ಉಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇದುವರೆಗೆ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸರ್ಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ ಯಾಕೆಂದ್ರೆ ಈಗ ನಮ್ಮ ನಮ್ಮ ರೈತರಿಗೆ ಜಾಸ್ತಿ 100ಕ್ಕೆ 70% ಕಂಬರ್ಲಿ ಕರ್ತರು. ಮದಲು ಒಂದು 20% ಇಂದ ಫ್ಯಾಕ್ಟರಿ ಬಿಡಿದ್ದು ಕಬ್ ಕಲ್ಸೋ ದೊಡ್ಡ ಸಾಸತ್ತು. ಕಬ್ ಕಲ್ಸೋ ದೊಡ್ಡ ಸಾಸತ್ತು. ಹೋಗು ಡೈರೆಕ್ಟರ್ بیٹಹಕ ಹೋಗು ಫ್ಯಾಕ್ಟರಿ ಚರ್ಮೂ بیٹಹವುರು. ಅವರ ಅಳ್ಳೆ 10 1 ವಾರ ಮಕ್ಕಳುರು ಆ 퍼ಮಿಟ್ ಸಿಕ್ಕರೆ ಎಂಎಲ್ಬಿ ಕಿಸಿಕಾನ ಆಗೋದಾವು. 퍼ಮಿಟ್ ಸಿಕ್ಕ ತಕ್ಷಣ ಬಹಳ ಖುಷಿಳಾಗಿ ದೊಡ್ಡ ಪಾರ್ಟಿ ಮಾಡ್ಕೊಂಡು ಬರ್ತಾರೆ. ಹಂಗ. ಈ ಫ್ಯಾಕ್ಟರಿ ಜಾಸ್ತಿ ಇದ್ದಾ ಅದು ಕಬ್ ಕಳಿಸೋ ತ್ರ ವಿಶೇಷವಾಗಿ ಲಗಾಣಿ ಮುಖಾಂತರ ರೈತನ ಬಹಳ ಅಣ್ಣ ಅದು ಈ ಬಾರಿ ನಮ್ಮ ಊಟ ಕ್ಷೇತ್ರ ಒಂದು ವಿಶೇಷವಾಗಿ ಮಾದರಿ ಮಾಡಬೇಕು ಉಚ್ಚಾರ ಕಬ್ ಕಳಿಸೋದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ ಕಡಿ ಮಿಷಿನ್ ಈಗ ನಾಲ್ಕು ಸೊಸೈಟಿ ಸಾಂಕ್ಷನ್ ಮಾಡಿಸ್ತೇವೆ ನಾವು ಕಬ್ ಕಡಿ ಮಿಷಿನ್ ಕರ್ಕೊಂಡು ಸೊಸೈಟಿಗೆ ಆ ಕೃಷಿ ಆ ಊರದ ವ್ಯಾಪ್ತಿ ಹೆಚ್ಚಿದ್ರೆ ಒಂದು ಎರಡು ಕಡಿಮೆದ್ರೆ ಬಂದು ಕಬ್ಬು ಕಟಾ ಮಶಿಕ್ ಕೊಡಿಸಿ ಒಂದು ವಿಶೇಷ ಊಕ್ಕ ಇತಿಹಾಸ ಮಾಡಬೇಕಂತ ಈ ಸದಾ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ ಅದಕ್ಕೆಲ್ಲರೂ ಸಹಕಾರ ಇಲಾಖೆ ಕೃಷಿ ಪ್ರತಿ ಸೊಸೈಟಿ ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ದಾಗ ನಾವು ವರ್ಷ ಎಲೆಕ್ಷನ್ ಫಿಕ್ಸ್ ಆಗಿದೆ ಹತ್ತೊಂಬತ್ತಕ್ಕೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅದು ಮುಗಿದ ತಕ್ಷಣ ಪ್ರತಿ ಸೊಸೈಟಿಗೆ ಸಣ್ಣ ಸೊಸೈಟಿಗೆ ಬಂದು ದೊಡ್ಡ ಸ ಎರಡು ಸೊಸೈಟಿ ಮಶಿಲಿ ಕೊಡಿಸ್ತೀನಿ ನೀವು ಊರಲ್ಲಿ ಟ್ಯಾಕ್ಸ್ ನೀವು ಬೌಂಡ್ ಮಾಡಿ ಯಾವ್ದು ಫ್ಯಾಕ್ಟ್ರಿ ನೀವು ಮನಸ್ಸು ಬಂದ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಅದೇ ಫ್ಯಾಕ್ಟ್ರಿ ಜರಲಿಲ್ಲ ನಿಮ್ಗೆ ಯಾವ ಚಲಾವಸೆ ಮಾಡಿಸಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ತೂಕದಲ್ಲಿ ಒಳ್ಳೆ ತೂಕ ಕೊಡ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರ ಆ ಫ್ಯಾಕ್ಟ್ರಿ ಕೊಡಬೇಕಂತ ನಾನು ಮನವಿ ಮಾಡ್ಕೊತೇನೆ ನಾನು ಅದೇನಿದೆ ಇದೇ ಫ್ಯಾಕ್ಟ್ ಕೊಡ್ಬೇಕಂತ ಆಗ್ರಹ ಇಲ್ಲ ಯಾಕಪ್ಪ ಅಂದ್ರೆ ಇದು ಬಿಸಿದ ಮುಖಾಂತರ ಬಹಳಷ್ಟು ಯೋಜನೆ ಡ್ರಿಪ್ ಇರ್ಬೋದು ಸ್ಪ್ರಿಂಗ್ಲರ್ ಇರ್ಬೋದು ನೀರಾವರಿ ಸಪ್ತಿಂತಿರ್ಬೋದು ಎಲ್ಲ ಅದು ಕೊಡಿಸಿ ಯಾಕಂದ್ರೆ ಭಾಳ ಬಡ್ಡಿ ಕಡಿಮೆ ಇದೆ ಅದು ಯಾಕಂದ್ರೆ ಮಾಡಬೇಕಾದಂತ ಡಿಶ್ ಬ್ಯಾಂಕ್ ರಿಫೈನಾನ್ಸ್ ಆಗೋದ್ರಿಂದ ಬಡ್ಡಿ ಬಹಳ ಕಡಿಮೆ ಇದೆ ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಮತ್ತೊಂದು ಮೂಲೆ ಮೂಲಿಗೆ ನನ್ನ ಕ್ಷೇತ್ರ ನೀರಾವರಿ ಟ್ರಿಪ್ ಇರಿಗೇಷನ್ ಸಪ್ ತೆಗೆದುಕೊಂಡು ಕೃಷಿ ಪತ್ತೆ ಮಾಡಬೇಕಂತ ನಿಮ್ಗೆ ಮನವಿ ಮಾಡ್ಕೋತೀನಿ ಅದಕ್ಕೆ ಬೇಕಾದಂಥ ಸಹಾಯ ಸಹಕಾರ ನಮ್ಮ ಆಫೀಸ್ ಇರ್ಬೋದು ಸರ್ಕಾರದ ಇರ್ಬೋದು ನಾವು ಮಾಡ್ಲಾ ಸದಾ ಸುತ್ತಿದ್ದೇವೆ ನೀವೆಲ್ಲ ಈಗ ಒಂದು ಡಿ ಸಿ ಬ್ಯಾಂಕ್ ಬರೀ ಡಿ ಸಿ ಬ್ಯಾಂಕ್ ಬರೀ ಡೈರೆಕ್ಟರ್ ಆಗೋಕ್ಕೆ ಮಾತ್ರ ಅಲ್ಲ ಪ್ರತಿಯೊಬ್ಬ ರೈತರ ಮೆಣಮನಿಗೆ ಯೋಜನೆ ಮುಗ್ಸಿಲ್ಲ ಅಂತ ಬರುವಂತ ಡೈರೆಕ್ಟ್ ಅದು ಯಾಕಂದ್ರೆ ಈಗ ನಾವು ಯಾಕೆ ಇಪ್ಪತ್ನಾಲ್ಕು ಸೊಸೈಟಿ ಅರವಾಯಿ ಭಾಗ ಬರುತ್ತೆ ಈಗ ಮೂವತ್ತೆಂಟು ಮೂವತ್ತಾರು ಮೂವತ್ತೆಂಟು ನನ್ ಗುಟ್ಟ ಬರ್ತದೆ ಯಾಕಪ್ಪ ಅಂದ್ರೆ ಬಹುಶಃ ಈಗ ಐದನೂರ ಹತ್ನೂರ ಕೋಟಿ ರೂಪಾಯಿ ಸಾಲ ಕೊಟ್ಟಂತೆ ಅಂತ ಹೇಳಿದ್ರು ಬಹುಶಃ ನಾನು ಒಂದಾದ ಅರವಾಯಿ ಭಾಗದಲ್ಲಿ ಜಾಸ್ತಿ ಅವರು ಗುಕ್ಕಾಕ್ ಕೇಂದ್ರದ ಡಿಸ್ಟಿಕ್ ಬ್ಯಾಂಕ್ ಲೋನ್ ಭಾಳ ಕಡಿಮೆ ಬಾಕ್ಡಿ ಮೇಲೆ ಹೋಗಿದ್ದಾರೆ ಬರುವ ಮೇಲ್ಪಟ್ಟು ನಾವು ಲೋನ್ ಕೊಡಬೇಕು ಬರುವಂತ ಎಲ್ಲ ಸೊಸೈಟಿಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚು ಕೊಡಿಸ್ಬೇಕಾದ್ರೆ ಕಡಿಮೆ ಕೊಡಿಸಲ್ಲ ಯಾಕಂದ್ರೆ ನಮ್ಮ ಡೈರೆಕ್ಟರು ಮತ್ತು ಹಿಂದಿನ ಆಡಳಿತ ಮಂಡಳಿ ನಮ್ಮ ಗುಕ್ಕಾಕ್ ತಾಲೂಕು ಭಾಳ ಅನ್ಯ ಆಗಿದೆ ಜಾರಕಿಹೊಳಿ ಕುಟುಂಬದ ಏಳು ಸದಸ್ಯರು ನಮ್ಗೆ ಅನ್ಯಾಯ ಆಗಿದೆ ನಮ್ಮ ಗುಕ್ಕಾನ್ ತಾಲೂಕಿಗೆ ಡಿಸ್ಟ್ರಿಕ್ ಬ್ಯಾಂಕ್ನಿಂದ Wabah yang tengah teksoi, ibu